ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮತ್ತು ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಬೆಳ್ತಂಗಡಿಯಲ್ಲಿ ಹೊಸಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 26,000 ರುಗಳು, ಗರಿಷ್ಠ ಬೆಲೆ 47,500 ರುಗಳು, ಮಾದರಿ ಬೆಲೆ 29,000 ರುಗಳು. ದಾವಣಗೆರೆಯಲ್ಲಿ ಸಿಪ್ಪೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 10,000 ರುಗಳು, ಗರಿಷ್ಠ ಬೆಲೆ 10,000 ರುಗಳು, ಮಾದರಿ ಬೆಲೆ 10,000 ರುಗಳು. ಕಾರ್ಕಳದಲ್ಲಿ ಹೊಸಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 25,000 ರುಗಳು, ಗರಿಷ್ಠ ಬೆಲೆ 47,500 ರುಗಳು, ಮಾದರಿ ಬೆಲೆ 30,000 ರುಗಳು. ಕಾರ್ಕಳದಲ್ಲಿ ಹಳೆಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 30,000 ರುಗಳು, ಗರಿಷ್ಠ ಬೆಲೆ 52,500 ರುಗಳು, ಮಾದರಿ ಬೆಲೆ 40,000 ರುಗಳು. ಕುಮಟಾದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 38,869 ರುಗಳು, ಗರಿಷ್ಠ ಬೆಲೆ 42,700 ರುಗಳು, ಮಾದರಿ ಬೆಲೆ 40,089 ರುಗಳು. ಕುಮಟಾದಲ್ಲಿ ಹೊಸಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 35,099 ರುಗಳು, ಗರಿಷ್ಠ ಬೆಲೆ 42,529 ರುಗಳು, ಮಾದರಿ ಬೆಲೆ 40,379 ರುಗಳು. ಕುಂದಾಪುರದಲ್ಲಿ ಹಳೆಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 40,000 ರುಗಳು, ಗರಿಷ್ಠ ಬೆಲೆ 52,000 ರುಗಳು, ಮಾದರಿ ಬೆಲೆ 51,000 ರುಗಳು. ಕುಂದಾಪುರದಲ್ಲಿ ಹೊಸಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 40,000 ರುಗಳು, ಗರಿಷ್ಠ ಬೆಲೆ 49,500 ರುಗಳು, ಮಾದರಿ ಬೆಲೆ 47,000 ರುಗಳು. ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆಗೆ ಕನಿಷ್ಠ ಬೆಲೆ 52,509 ರುಗಳು, ಗರಿಷ್ಠ ಬೆಲೆ 60,299 ರುಗಳು, ಮಾದರಿ ಬೆಲೆ 54,029 ರುಗಳು. ಶಿವಮೊಗ್ಗದಲ್ಲಿ ಗೊರಪಲು ಅಡಿಕೆಗೆ ಕನಿಷ್ಠ ಬೆಲೆ 15,000 ರುಗಳು, ಗರಿಷ್ಠ ಬೆಲೆ 29,309 ರುಗಳು, ಮಾದರಿ ಬೆಲೆ 28,299 ರುಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 44,669 ರುಗಳು, ಗರಿಷ್ಠ ಬೆಲೆ 56,569 ರುಗಳು, ಮಾದರಿ ಬೆಲೆ 54,599 ರುಗಳು. ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಕನಿಷ್ಠ ಬೆಲೆ 55,009 ರುಗಳು, ಗರಿಷ್ಠ ಬೆಲೆ 83,340 ರುಗಳು, ಮಾದರಿ ಬೆಲೆ 78,040 ರುಗಳು.
ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 24,809 ರೂಗಳು, ಗರಿಷ್ಠ ಬೆಲೆ 31,489 ರೂಗಳು, ಮಾದರಿ ಬೆಲೆ 27,699 ರೂಗಳು. ಸಿದ್ದಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 33,599 ರೂಗಳು, ಗರಿಷ್ಠ ಬೆಲೆ 41,299 ರೂಗಳು, ಮಾದರಿ ಬೆಲೆ 39,599 ರೂಗಳು. ಸಿದ್ದಾಪುರದಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ 16,269 ರೂಗಳು, ಗರಿಷ್ಠ ಬೆಲೆ 22,899 ರೂಗಳು, ಮಾದರಿ ಬೆಲೆ 18,679 ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 40,899 ರೂಗಳು, ಗರಿಷ್ಠ ಬೆಲೆ 46,499 ರೂಗಳು, ಮಾದರಿ ಬೆಲೆ 45,699 ರೂಗಳು. ಸಿರ್ಸಿಯಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 18,011 ರೂಗಳು, ಗರಿಷ್ಠ ಬೆಲೆ 32,699 ರೂಗಳು, ಮಾದರಿ ಬೆಲೆ 28,581 ರೂಗಳು. ಸಿರ್ಸಿಯಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 35,699 ರೂಗಳು, ಗರಿಷ್ಠ ಬೆಲೆ 42,099 ರೂಗಳು, ಮಾದರಿ ಬೆಲೆ 39,985 ರೂಗಳು. ಯಲ್ಲಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 33,419 ರೂಗಳು, ಗರಿಷ್ಠ ಬೆಲೆ 42,899 ರೂಗಳು, ಮಾದರಿ ಬೆಲೆ 40,399 ರೂಗಳು. ಯಲ್ಲಾಪುರದಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ 6,009 ರೂಗಳು, ಗರಿಷ್ಠ ಬೆಲೆ 19,699 ರೂಗಳು, ಮಾದರಿ ಬೆಲೆ 12,999 ರೂಗಳು. ಸಿರ್ಸಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 46,299 ರೂಗಳು, ಗರಿಷ್ಠ ಬೆಲೆ 47,809 ರೂಗಳು, ಮಾದರಿ ಬೆಲೆ 47,054 ರೂಗಳು. ಈಗ ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಅರಸೀಕೆರೆಯಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ 29,000 ರೂಗಳು, ಗರಿಷ್ಠ ಬೆಲೆ 30,850 ರೂಗಳು, ಮಾದರಿ ಬೆಲೆ 29,000 ರೂಗಳು. ಅರಸೀಕೆರೆಯಲ್ಲಿ ಮಿಲ್ಲಿಂಗ್ ಕೊಬ್ಬರಿಗೆ ಕನಿಷ್ಠ ಬೆಲೆ 15,000 ರೂಗಳು, ಗರಿಷ್ಠ ಬೆಲೆ 16,500 ರೂಗಳು, ಮಾದರಿ ಬೆಲೆ 15,000 ರೂಗಳು. ಬೆಳ್ತಂಗಡಿಯಲ್ಲಿ ಮೀಡಿಯಂ ಕೊಬ್ಬರಿಗೆ ಕನಿಷ್ಠ ಬೆಲೆ 12,000 ರೂಗಳು, ಗರಿಷ್ಠ ಬೆಲೆ 25,000 ರೂಗಳು, ಮಾದರಿ ಬೆಲೆ 12,000 ರೂಗಳು. ದಾವಣಗೆರೆಯಲ್ಲಿ ಕೊಬ್ಬರಿಗೆ 20,500 ರೂಗಳು ಕನಿಷ್ಠ ಬೆಲೆ, 20,500 ರೂಗಳು ಗರಿಷ್ಠ ಬೆಲೆ, 20,500 ರೂಗಳು ಮಾದರಿ ಬೆಲೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.